ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಡೈಮಂಡ್ ಹಾಗೂ ತೈವಾನ್ ಸೀಬೆ ಗಿಡಗಳನ್ನ ಎರಡು ಮೂರು ವರ್ಷದಿಂದ ಕೊಡ್ತಾ ಬರ್ತಾ ಇದ್ದೀವಿ. ಜೊತೆಗೆ ರೈತರಿಗೆ ಕನ್ಸಲ್ಟೇಷನ್ ಕೂಡ ಕೊಡ್ತಾ ಇದ್ದೀವಿ. ಪ್ರಸ್ತುತ ನಾವು ಬಿಜಾಪುರದಲ್ಲಿ ಬಾಬಾನಗರ್ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಸೊ ಇಲ್ಲಿ ಒಬ್ಬ ಪ್ರಗತಿಪರ ರೈತರು ಒಂದು ಸಮ್ಮಿಶ್ರ ಬೆಳೆಯಾಗಿ ಒಂದು ಈ ಕಡೆ ದ್ರಾಕ್ಷಿ ಬೆಳೆದಿದ್ದಾರೆ, ಈ ಕಡೆ ತರಕಾರಿ ಬೆಳೆದಿದ್ದಾರೆ, ಇದ್ರ ಜೊತೆಗೆ ಜಪಾನೀಸ್ ರೆಡ್ ಡೈಮಂಡ್ ಕೂಡ ಬೆಳೆದಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ತುಂಬಾ ಅದ್ಭುತವಾಗಿ ಬೆಳೆದಿದ್ದಾರೆ, ತುಂಬಾ ಚೆನ್ನಾಗಿದೆ ತೋಟಕ್ಕೂ ತೋಟ ಕೂಡ ಅದ್ಭುತವಾಗಿದೆ, ತುಂಬಾ ಸ್ಯಾಂಪಲ್ ಬಂದಿದೆ. ಎಷ್ಟು ತಿಂತಿರೋ ಎಷ್ಟು. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ ಸರ್. ನಮ್ಮ ಹೆಸರು ಫಿರೋಜ್ ಅಂತ.
ಹಾ
ನಮ್ಮ ಊರು ಬಂದು ಬಾಬಾನಗರ, ಬಿಜಾಪುರ ಡಿಸ್ಟಿಕ್.
ಹಾ ಹಾ
ಮತ್ತು ನಾವು ಇದು ರೆಡ್ ಡೈಮಂಡ್ ಹಚ್ಚಿ ಸರಿ ಸುಮಾರು ಒಂಬತ್ತು ತಿಂಗಳಾಯ್ತು ಸರ್ ಇಲ್ಲಿವರೆಗೆ.
ಹಾ ಹಾ
ಇದು ನಮ್ಮ ಫ್ರೆಂಡ್ಸ್ ನಾಲ್ಕು ಮೂರ್ನಾಲ್ಕು ಜನ ಸೇರಿ ಆ, ನಿಮ್ಮ ಹತ್ರ ಬಂದು ಆ, ಅಗಿ ತಗೊಂಡಿದ್ವಿ.
ಹಾ ಹಾ
ಇದು ಇಲ್ಲಿವರೆಗೆ ಹಚ್ಚಿ ಒಂಬತ್ತು ತಿಂಗಳಾಯ್ತು. ಈಗ ಇದ್ರ ಜೊತೆ ಜೊತೆಗೆ ಮತ್ತೆ ತರಕಾರಿನೂ ಮಾಡಿದ್ದೀವಿ. ನಮ್ಮ ದ್ರಾ ಮೇನ್ ನಮ್ಮ ಮೂಲ ಉತ್ಪನ್ನ ದ್ರಾಕ್ಷಿ.
ಹ್ಞೂ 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 ಹ್ಞೂ
ದ್ರಾಕ್ಷಿ ಜೊತೆಗೆ ಮತ್ತೆ ಬೇರೆ ಉತ್ಪನ್ನ ಮಾಡೋಣ ಅಂತ ಸ್ವಲ್ಪ ನಾಲ್ಕು ಜನ ನಾವು ಫ್ರೆಂಡ್ಸ್ ಸೇರಿ ಮಾತಾಡಿಕೊಂಡು ಪೇರು ಹಚ್ಚೋಣ ಅಂತ ಡಿಸ್ಕಸ್ ಮಾಡಿದ್ವಿ.
ಹೌದು ಹೌದು
ಅದು ಮಾಡಿ ಈಗ ರೆಡ್ ಡೈಮಂಡ್ ಅಂತ ಹೊಸ ತಳಿ ಇದೆ, ಪೇರು ಇದೆ ಅಂತ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ಇದು ಹೋಗಿ ನಾವು ಆ, ನೀವು ತುಮಕೂರಿಗೆ ಹೋಗಿ ನಿಮ್ಮ ಹತ್ರ ಬಂದು ಇದು ಆ, ಅಗಿಗಳು ತಗೊಂಬಂದ್ವಿ
ನಮ್ಮ ರೀತಿ ನಮ್ಮ ಕಾಂಟ್ಯಾಕ್ಟ್ ಯಾವ ರೀತಿ ಸಿಗ್ತದೆ ಸರ್ ನಿಮ್ಗೆ?
ಸರ್. ನಿಮ್ಮ ರೀತಿ ನಮ್ಮ ಫ್ರೆಂಡ್ಸ್ ಅವರು ಸರಿ ಹೇಗೆ ಟೂರ್ ಮಾಡ್ತಾ ಇರ್ತಾರೆ ಅವರು, ಅವರಿಂದ ಕಾಂಟ್ಯಾಕ್ಟ್ ಸಿಗ್ತದು.
ಹ್ಞೂ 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 ಬಾಹುಬಲಿ ಸರ್ ಕಡೆಯಿಂದ.
ಬಾಹುಬಲಿ ಸರ್ ಅವರು ಹೋಗಿದ್ರು.
ಹ್ಞೂ ಹ್ಞೂ
ಬಾಹುಬಲಿ ಸರ್ ಅವರು ದ್ರಾಕ್ಷಿ ಫೇಮಸ್ ಮೇಸ್ತ್ರಿ ಸರ್ ಅವರು.
ಹೌದು ಹೌದು
ಅವರು ಇದ್ರ ಜೊತೆಗೆ ಇದು ಕೂಡ ಒಂದು ಅವ್ರ ತಲೆಯಲ್ಲಿ ಹೇಗೆ ಬಂತು ಅವ್ರಿಗೆ ಅವ್ರಿಗೆ ಗೊತ್ತು ಸರ್ ಅದು.
ಹ್ಞೂ ಹಾಂ ಹಾಂ
ಅವರಿಂದ ನಮಗೆ ನಮ್ಮ ಫ್ರೆಂಡ್ಸ್ ಅವರಿಂದ ನಮಗೆ ಕಾಂಟ್ಯಾಕ್ಟ್ ಆಯ್ತು ಸರ್ ನಿಮಗೆ ನಿಮ್ಮದು.
ಹೌದು ಹೌದು ಸರ್, ಟೋಟಲ್ ಎಷ್ಟು ಗಿಡ ಹಾಕಿದ್ದೀರಾ ಸರ್?
ಸರ್ ಇದು ಐದುನೂರು ಗಿಡ ಇದೆ ಸರ್. ಇದು ಐದುನೂರು ಗಿಡ ಇದೆ.
ಐದುನೂರು ಗಿಡ ಇದೆ. ಏನು ಡಿಸ್ಟೆನ್ಸಲ್ಲಿ ಹಾಕಿದ್ದೀರಾ?
ಇದು ಒಂದು ಸಾಲಿಂದ ಸಾಲು ಹತ್ತು ಫುಟ್ ಡಿಸ್ಟೆನ್ಸ್ ಇದೆ ಸರ್. ಮತ್ತು ಅಗಿಯಿಂದ ಅಗಿಗೆ ಆರು ಫುಟ್ ಡಿಸ್ಟೆನ್ಸ್ ಇದೆ ಸರ್.
ಆರು ಫುಟ್ ಡಿಸ್ಟೆನ್ಸ್ ಇದೆ. ಹಾಂ ಹಾಂ ನೋಡಿ, ಇದರಿಂದ ಏನು ಅಡ್ವಾಂಟೇಜ್ ಅಂದರೆ ಸ್ನಾ ರೈತ ಮಿತ್ರರೇ, ಸೊ ಹತ್ತು ಹತ್ತು ಅಡಿ ಡಿಸ್ಟೆನ್ಸ್ ಮಾಡಿದಾಗ ನೀವು ಕಡಿಮೆ ಗಿಡ ಕೂರಿದ್ರು ಸಹಿತ ಮಧ್ಯದಲ್ಲಿ ನಿಮಗೆ ಭಾಳ ಜಾಗ ಸಿಗೋದ್ರಿಂದ ಇಂಟರ್ ಕ್ರಾಪ್ ಆಗಿ ಬದನೆ ಬೆಳಿಬೋದು.
ಆರು ಫುಟ್ ಇದೆ
ಸರ್, ಬದನೆ ಬಗ್ಗೆ ಹೇಳಿ ಲಾಸ್ಟ್ ನಿಮಗೆ.
ಸರ್. ಬದನೆ ಬೆಳೆ ಬಂದು ಇದು ಇವಾಗ ಎರಡನೇ ಬೆಳೆ ಇದು.
ಹೌದು.
ಫಸ್ಟಿಗೆ ಹಚ್ಚಿದಾಗ ಬ- ಬೆಳೆ ಹಚ್ಚಿದೆ, ಅದು ಒಂದು ಸರಿ ಸುಮಾರು ಒಂದು ಸಾವಿರ ಅಗಿ ಹಚ್ಚಿದೆ ಸರ್ ಅದು. ಇದ್ರ ಜೊತೆಗೆ ಒಂದು ಐದುನೂರು ಎಂಟುನೂರು ಮೆಣಸಿನ್ಕಾಯಿ ಆಗಿದ್ದು ಸರ್.
ಹಾಂ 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 ಹಾಂ
ಅದು ಅದು ಒಂದು ನಾಲ್ಕು ತಿಂಗಳಲ್ಲಿ ಒಂದು ಸರಿ ಸುಮಾರು ಎರಡರಿಂದ ಎರಡು ಎಪ್ಪತ್ತು ಎರಡು ಲಕ್ಷ ಎಪ್ಪತ್ತು ಸಾವಿರವರೆಗೆ ಇನ್ಕಮ್ ತೆಗೆದು ತೆಗೆದಿದೆ ಸರ್ ಅದು.
ಸೂಪರ್ ಸರ್, ಸೂಪರ್. ನೋಡಿ, ಯಾರೇ ಸೀಬೆ ಬೆಳೆ ಆಗಲಿ ಇನ್ನೊಂದು ಬೆಳೆ ಆಗಲಿ ಮಾಡೋರು ನೋಡಿ, ಇವ್ ರೀತಿ ಇವರು ಹೇಗೆ ಅಂದರೆ ಸೀಬೆ ಅದ್ರ ಪಾಡ್ಗೆ ಅದು ಪೇರೆಲ್ಲ ಬರ್ತಾ ಇದೆ. ಅದ್ರ ಜೊತೆನೆ ಇವರು ಎರಡೂವರೆ ಲಕ್ಷ ಸುಮಾರು ಬರೀ ಇದರಲ್ಲಿ ಬದನೆಕಾಯಲ್ಲಿ ನಾವು ಇದು ಮಾಡ್ತಾ ಹೋಗಿದ್ದಾರೆ. ಪ್ರತಿಯೊಂದು ಗಿಡದಲ್ಲೂ ತುಂಬಾ ಕಾಯಿ ಕಚ್ಚಿದೆ, ತುಂಬಾ ಅದ್ಭುತವಾಗಿ ಬಂದಿದೆ, ಗೊಂಚು ಗೊಂಚಲಾಗ್ಬಿಟ್ಟಿದೆ. ಹಕ್ಕಿ ಪಕ್ಷಿ ಅನ್ಲಿಮಿಟೆಡ್ ಆಗಿ ತಿಂತಾ ಇದಾವೆ. ಎಲ್ಲ ಕಡೆ ನೋಡ್ತಾ ಇದೀನಲ್ಲ, ಹಕ್ಕಿ ಪಕ್ಷಿ ತುಂಬಾ ಚೆನ್ನಾಗಿ ತಿಂತಿದಾವೆ ಸರ್.
ಸರ್ ನಮಗಿಂತ ಜಾಸ್ತಿ ಹಕ್ಕಿನೇ ತಿಂತಾ ಇರೋದು ಸರ್ ಅದು.
ಕೊಟ್ಟಿರ್ತಕ್ಕಂಥ ತಳಿ ಹೌದೌದು, ಹಾ ಇರ್ಲಿ ಬಿಡಿ ಸರ್, ಅದೊಂಥರ ಫಸ್ಟ್ನೇ ಬೆಳೆ, ಒಂದು ಸಮಾಜ ಸೇವೆ, ದೇವ್ರಿಗೆ ಅರ್ಪಿಸಿದ್ರಿ ಅನ್ಕೊಳ್ಳಿ. ಯಾಕಂದ್ರೆ ನೆಕ್ಸ್ಟ್ ಇಂದ ಇನ್ನು ಕವರ್ ಎಲ್ಲ ಈ ಸಲ ಕವರ್ ಸರಿಯಾಗಿ ಮಾಡಕ್ಕಾಗಿಲ್ಲ, ಅದು ನಿಮ್ ತಪ್ಪು ಕೂಡ ಇದೆ.
ಹಾಗೇನೆ ಸರ್, ಹಾಗೆ ಹಾಗೆ ಅನ್ಕೊಂಡಿದೀವಿ. ಅದು ಫಸ್ಟ್ ಟೈಮ್ ಅಲ್ಲ ಸರ್, ಅದು ಜಾಸ್ತಿ ಇನ್ಕ ಆ
ಹೌದು, ಫಸ್ಟ್ ಟೈಮ್ ಅಲ್ಲ, ಕವರ್ ಜಾಸ್ತಿ ಮಾಡಕ್ಕಾಗಿಲ್ಲ. ಅದರಿಂದ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ, ಎಷ್ಟು ಚೆನ್ನಾಗಿ ಕ್ವಾಲಿಟಿ ಬಂದಿದೆ ಅಂತ. ಏನು ಬ್ಯಾಗಿಂಗ್ ಮಾಡ್ದಲೇನೆ, ಸರಿಯಾಗಿ ಬ್ಯಾಗಿಂಗ್ ಇಲ್ಲ, ಇವೆಲ್ಲ ಬ್ಯಾಗಿಂಗ್ ಮಾಡ್ದಲೇನೆ ಈ ರೀತಿ ಬಂದಿದೆ. ಇದನ್ನ ಇನ್ನೂ ಮೆಚೂರ್ ಆಗಿಲ್ಲ, ಇನ್ನ ಕಂಪ್ಲೀಟ್ ಮೆಚೂರ್ ಆಗಬೇಕು ಸರ್. ಎಲ್ಲ ಒರಿಜಿನಲ್ ಆಗಿ ಬಂದಿದೆಯಾ? ಕಾಯಿ ಬಗ್ಗೆ ಹೇಳಿ ಸರ್, ಕಾಯಿ ಟೇಸ್ಟ್ ಹೇಗೆ ಹೇಗಿದೆ?
ಹಾಂ ಸರ್. ಸರ್ ಕಾಯಿ ಟೇಸ್ಟ್ ಚೆನ್ನಾಗಿದೆ ಸರ್. ಇದು ಅಂದ್ರೆ ನಾವು ಎಲ್ಲಿ ಮಾರೋದಿಲ್ಲ ಸರ್ ಇದು ಜಾಸ್ತಿ. ಇವಾಗ ನಮ್ಮ ಸ್ನೇಹಿತ ಹತ್ರ, ಸಂಬಂಧಿಕರ ಹತ್ರ ಇವ್ರಿಗೆ ಕೊಟ್ಟೆ ಇವ್ರಿಗೂ ಕೊಟ್ಟು ಕೊಟ್ಟೆ ಅದ್ರ ರುಚಿ ತೋರಿಸ್ತಾ ಇದೀವಿ ಸರ್ ಇಲ್ಲಿ ಜನಕ್ಕೆ.
ಹಾ ಹಾ ಹ್ಮ್ ಏನಂತಾರೆ ಸರ್ ಜನ, ಏನಂತಾರೆ?
ಸರ್ ತಿಂದವರೆಲ್ಲ ಸರ್ ಹಣ್ಣು ಎಲ್ಲಿಂದ ತಂದ್ರಿ, ಹೇಗೆ ತಂದ್ರಿ, ಇದು ಒಳ್ಳೆ ಹಣ್ಣು, ಇದು ನಮಗೊಂದು ಎರಡು ಗಿಡ ಕೊಡಿ, ಮೂರು ಗಿಡ ಕೊಡಿ, ಈ ರೀತಿ ಆಗಿ ಏನಂತ ಕೇಳ್ತಾರೆ ಸರ್.
ಹಾ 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 ಹಾ
ಮತ್ತು ತಿಂದಾಗ ಮತ್ತೆ ಸೂಪರ್ ಆಗಿದೆ ಸರ್ ಅದು.
ಹಾ ಸೂಪರ್ ಆಗಿದೆ.
ಸೇ ಕಾಯಿ ಸ್ವಲ್ಪ ಹಣ್ಣಾದ್ರೆ ಸೇಮ್ ಕಲ್ಲಂಗಡಿ ಹಣ್ಣು ತಿಂದಾಗಿದೆ ಸರ್ ಅದು.
ಹಾ ಹಾ ಬನ್ನಿ ಸರ್, ಈಗ ಒಂದು ಕಾಯಿ ಕಟ್ ಮಾಡೋಣ ನಿಮ್ಮ ಮುಂದೆನೆ. ಎಲ್ಲ ಏಟ್ ತಗೊಂಡ್ಬಿಟ್ಟಿದಾವೆ.
ಕಟ್ ಮಾಡಿ ಸರ್ ಅದು.
ಇಲ್ಲ, ಇದು ಸ್ವಲ್ಪ ಕಲರ್ ಬರಬೇಕು, ಇನ್ನು ಕಾಯಿ ಇದಾವೆ. ಇದು ಸುಮ್ಮನೆ ಒಂದು ಸ್ಯಾಂಪಲ್ ಕಟ್ ಮಾಡ್ತಾ ಇದೀನಿ ನೋಡಿ ಸ್ನೇಹಿತರೆ. ಚಿಕ್ಕದಿದೆ ಅಲ್ಲ, ಬಟ್ ಇರ್ಲಿ ತೋರ್ಸೋಣ, ತಪ್ಪೇನಿಲ್ಲ. ನೋಡಿ ಸ್ನೇಹಿತರೆ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್. ನೋಡಿ ಎಷ್ಟು ಎಕ್ಸಲೆಂಟ್ ಆಗಿದೆ ನೋಡಿ. ಬೀಜ ತುಂಬಾ ಕಡಿಮೆ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಬೀಜ ಇದೆ ಅಷ್ಟೇನೆ, ಸ್ವಲ್ಪ ಬೀಜ ಬರುತ್ತೆ, ಮತ್ತೆ ಸೀಡ್ಲೆಸ್ ಇರುತ್ತೆ. ನೀವು ನೋಡ್ಬೋದು ಸೀಡ್ಲೆಸ್ ಇದೆ. ಕಂಪ್ಲೀಟ್ ಯಾವ ಲೆವೆಲ್ಗಿದೆ ನೋಡಿ. ಒಳ್ಳೆ ಕಲ್ಲಂಗಡಿ ಹಣ್ಣು ಕರ್ಬೂಜ ಕುಯ್ದಂಗೆ ಆಯ್ತು, ಕಲ್ಲಂಗಡಿ ಹಣ್ಣು ಕುಯ್ದಂಗೆ ಆಯ್ತು, ಅಷ್ಟು ಚೆನ್ನಾಗಿದೆ. ಇದು ಸಣ್ಣ ಕಾಯಿ, ನಾವು ಇನ್ನೂ ದೊಡ್ಡ ಕಾಯಿ ತುಂಬಾ ಇದಾವೆ ಇನ್ನ ಕಾಯಿಗಳು. ನಾನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಸರ್, ಹಂಗೆ ಕಾಯಿಗಳು ತೋರ್ಸೋಣ.
ಆ ಸೈಡ್ ಸರ್
ಹ್ಮ್ ತೋರ್ಸೋಣ ನೋಡಿ ಇಳುವರಿ ಯಾವ ರೀತಿ ಬಂದಿದೆ ಅಂದ್ರೆ, ಬಿಜಾಪುರದಂತಹ ಒಂದು ಫುಲ್ ಬರ ಇರ್ತಕ್ಕಂತಹ, ಫುಲ್ಲು ಜಾಸ್ತಿ ಮಳೆ ಇಲ್ದಿತ್ತಂತಹ ಜಾಗ ಜಾಗದಲ್ಲಿ ಇಳುವರಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಗಿಡದಲ್ಲಿ ಎಷ್ಟು ಕಾಯಿ ಕಚ್ಚಿದೆ ನೋಡಿ,
ನೋಡಿ ಸರ್, ಗಿಡ ಕಚ್ಚಿದೆ ಎಲ್ಲ.
ಎಷ್ಟು ಕಾಯಿ ಕಚ್ಚಿದೆ ನೋಡಿ. ಇದೆಲ್ಲ ಇದೆಲ್ಲ ಹುಳು ಕಚ್ಚಿ ಇದು ಕಚ್ಚಿರೋದು ನಿಮ್ಗೆ ತುಂಬಾ ಕಾಯಿ ಕಚ್ಚಿದೆ ಅದು. ನಡೀರಿ, ಅಲ್ಲಿ ಮುಂದೆ ಹೋಗೋಣ. ಎಲ್ಲ ಬ್ಯಾಗಿಂಗ್ ಮಾಡಿಲ್ಲ, ಅದು ಚೆನ್ನಾಗಿ ಬಂದಿಲ್ಲ
ಬ್ಯಾಗಿಂಗ್ ಸರ್ ಟೈಮಿಂಗ್ ಸರ್, ಅದು ಬ್ಯಾಗಿಂಗ್ ಚಲೋ ಕ್ವಾಲಿಟಿ ಬ್ಯಾಗಿಂಗ್ ಸಿಗ್ತೀರಿ ಸರ್ ಅಲ್ಲಿ.
ಸರ್. ಹಾ ಹಾ ಹುಡುಗರು ಕವರ್ ಮಾಡಿ.
ನಾ ಹೇಳಿಲ್ರಿ ನಾ
ಮಕ್ಕಳೆಲ್ಲ ಇಷ್ಟಪಡ್ತಾರಾ ಸರ್ ಇದನ್ನ?
ಹಾಂ ರೀ,
ಹಾ ರೀ ಸರ್, ನಾ
ಮಕ್ಕಳೇ ತಿಂತಾರಾ?
ಮಕ್ಕಳು ತಿಂದ ಸರ್.
ಹೇಳಿಲ್ರಿ ನಮ್ಗಿಂತ ಚಲೋ ಅದ ಗಿಡಗಳು ಅಂತ.
ಇವ್ರಿಬ್ರು ಡೈಲಿ ಒಂದೊಂದು ಪೀರ್ ಅಂದ್ರೆ ಕಂಪಲ್ಸರಿ ಬೇಕಿರೋಗೆ.
ಏ ತುಂಬಾ ಚೆನ್ನಾಗಿದೆ ಸರ್ ಇದು, ನಿಜ.
ಇರ್ತಕ್ಕಂಥದ್ದು ಇದ್ದದ್ದು ಹೇಳ್ಬೇಕಲ್ರಿ.
ನೀವು ಕರೆಕ್ಟಾಗಿ ಹೇಳಿದ್ರಿ. ಇವ್ರಿಗೆ ನೀವೆಲ್ಲ ಸ್ವಲ್ಪ ಇದು ಮಾಡ್ರಿ.
ಇಲ್ರಿ, ನಾವು ಫಾಲೋ ಅಪ್ ಮಾಡತ್ತೀವ್ರಿ.
ಹ್ಮ್ ಸ್ವಲ್ಪ ಹಿಂದೆ ಮುಂದೆ ಬರ್ತಾವ ಅಷ್ಟೇ.
ಹಿಂದೆ ಮುಂದೆ ಬರ್ತಾವ್ರಿ ಅವು, ನೆಲದ ಮ್ಯಾಗ ಕಾರಣ.
ಹ್ಞೂ ಸ್ಟಾರ್ಟ್ ಮಾಡಿ. ಕಟ್ ಮಾಡೋದಕ್ಕಿಂತನೂ ನಾನೊಂದು ಡೈರೆಕ್ಟಾಗಿ ಕಾಯಿನ ಗಿಡದಲ್ಲಿ ಇದ್ದಂಗೆ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಇದನ್ನ ಕಟ್ ಮಾಡ್ತಿದ್ರೆ ಅಲ್ಲೇ ಜ್ಯೂಸು ಯಾವ ರೀತಿ ಬರ್ತಾ ಇದೆ ಜಪಾನೀಸ್ ರೆಡ್ ಡೈಮಂಡ್ದು.
ವಾವ್, ನೋಡಿ ಎಷ್ಟು ಎಕ್ಸಲೆಂಟ್ ಆಗಿದೆ. ಕಲರ್ ಯಾವ ರೀತಿ ಇದೆ ನೋಡಿ. Hundred percent original Japanese red diamond. Seeds completely seeds ತುಂಬ ಕಡಿಮೆ ಇದೆ. ಮತ್ತು ಕಲರು ಅಷ್ಟೇ ನೋಡಿ ಎಷ್ಟು ರೆಡ್ ಬಂದಿದೆ ಅಂತ. ಈಗ ಕೇಳ್ತೀನಿ ನೋಡಿ. ಪಾಸ್ ಮಾಡಿ ಸರ್, ಅಲ್ಲಿ ಹೋಗೋಣ, ಅಲ್ಲಿ ದೊಡ್ಡ ಗಿಡ ಇದೆ,
ಇದು ಸರ್ ನಾವೇ ಓ ಇಲ್ಲ.
ತೊಳಿತೀನಿ ಇದೆ ಸರ್, ಬಿಚ್ತೀನಿ ರೀ. ಇದು ದಾಳಿಂಬೆಗೆ ಹಾಕೋದು ಸರ್ ಇದು?
ಹಾಂ ರೀ
ಎಷ್ಟು ಬೀಳುತ್ತೆ ಸರ್ ಇದು ಕವರು?
ಸರ್, ಇದು ಕೆ ಜಿ ಮ್ಯಾಗಿತ್ತು ಸರ್ ಅದು.
ಇದು
ಅದು ರೀ ನಾಲ್ಕು ರೂಪಾಯಿ ಕೆ ಜಿ ರೀ.
ಅಯ್ಯಪ್ಪ,
ಏ ಇಷ್ಟು ಬರ್ತಾವ್ರಿ ಸರ್ ಅವು.
ಜಾಸ್ತಿ ಬರ್ತಾವಾ?
ಏ ಇಲ್ಲಿ ನೋಡ್ರಿ.
ಹಾಂ, ಅಷ್ಟು ಬರ್ತಾವಾ?
ಹ್ಞೂ ರೀ.
ಸರಿ. ಏನಿದು ಹಾಕಿರೋದು?
ಇದು ಹೀರೆಕಾಯಿ ಬೇಳೆ
ಹೀರೆಕಾಯಿ. ನೋಡಿ ಸ್ನೇಹಿತರೆ, ಇದು ಬಂದು ದ್ರಾಕ್ಷಿ ಭೂಮಿಲಿ ಬೆಳೆದಿರ್ತಕ್ಕಂಥ ಜಾಗ ಆಗಿರೋದ್ರಿಂದ ತುಂಬ ಅದ್ಭುತವಾಗಿ ಬಂದಿದೆ ಇವ್ರದ್ದು. ಸೊ ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಸೈಜ್ ಬಂದಿದೆ ಅಂತ. ಅದು ಸರಿ ಸುಮಾರು ಒಂದು ನಾನ್ನೂರು ಗ್ರಾಮ್ವರೆಗೂ ಇದೆ ಸರ್. ಇಟ್ಕೊಳ್ಳಿ, ನಾನ್ನೂರು ಗ್ರಾಮ್ವರೆಗೂ ಬಂದಿದೆ ಸರ್. ಈಗ ಏನೇನು ಕೊಟ್ಟಿದ್ದೀರಾ ಸರ್? ಇಷ್ಟು ಚೆನ್ನಾಗಿ ಬೆಳೆದಿದ್ದೀರಲ್ಲ ನಿಮ್ಮ ಭಾಗದಲ್ಲಿ, ನಾನು ನೋಡಿದ ಮಟ್ಟಿಗೆ ನೀವೇ ಇಷ್ಟೊಂದು ಚೆನ್ನಾಗಿ ಬೆಳೆದಿರೋದು. ಏನೇನು ಕೊಟ್ಟಿದ್ದೀರಾ ಒಂದು ಸ್ವಲ್ಪ ಇದಕ್ಕೆ ಹೇಳಿ ಸರ್. ಗೊಬ್ಬರ ಹೇಳಿ.
ಗೊಬ್ಬರ, ಎರೆಹುಳು ಗೊಬ್ಬರ ಸರ್, ಮತ್ತು ಕಾಂಪೋಸ್ಟು ಮತ್ತು
ಹಾಂ, D A P.
D P ಇಲ್ಲ ಸರ್ ಅದು
ಹ್ಞೂ
ಬೇವಿನ ಹಿಂಡಿ ಸರ್. ಮತ್ತು ಸ್ವಲ್ಪ ಆರ್ಗಾನಿಕ್ ಗೊಬ್ಬರ ಇದೆ, ತಿಪ್ಪಿ ಗೊಬ್ಬರ, ಹಾಂ ಆರ್ಗಾನಿಕ್ ಕಾಂಪೋಸ್ಟು ಮತ್ತು ತಿಪ್ಪಿ ಗಾತ,
ಇದು ಆರ್ಗ್ಯಾನಿಕ್ ಕಾಂಪೋಸ್ಟ್ ಕೊಟ್ಟಿರಾ? ತಿಪ್ಪಿ ಗೊಬ್ಬರ ಕೊಟ್ಟಿರಾ?
ಹ್ಞೂ ಹ್ಞೂ ಹ್ಞೂ
ತಿಪ್ಪಿ ಗೊಬ್ಬರ ಕೊಟ್ಟಿದ್ದೀವಿ ಸರ್. ಮತ್ತು ಬೇರೆ ಇದಾಗದೆ ರೋಟ್ ಬಿಟ್ಟಿದ್ದೀವಿ.
ಸರ್, ಈಗ ಚಾಟ್ನಿ ಎಲ್ಲ ಯಾವ ರೀತಿ ಮಾಡ್ಕೊಂಡ್ರಿ ಸರ್? ಇಷ್ಟೊಂದು ಚೆನ್ನಾಗಿ ಮಾಡಿದ್ದೀರಲ್ಲ, ಯಾರು ಹೇಳ್ಕೊಟ್ರು ನಿಮ್ಗೆ ಚಾಟ್ನಿ?
ಇದು ಬಾಹುಬಲಿ ಮೇಸ್ತ್ರಿ ಸರ್ ಹೇಳಿ ಅವ್ರು ಹೇಳಿಕೊಟ್ಟಿದ್ರು ಸರ್ ಅದು.
ಸಾ ಅದು ಹಾಂ ಹಾಂ ಹಾಂ
ಅವ್ರು ಬಾಹುಬಲಿ ನಮ್ಮ ಮೇಸ್ತ್ರಿ ಅವ್ರ ಫ್ರೆಂಡ್ಸ್ ಅದಾರಲ್ಲ, ಫ್ರೆಂಡ್ ಮೇಸ್ತ್ರಿ ಅವ್ರು ಅವ್ರು ಹೇಗೆ ಹೇಳಿದ್ದಾರೆ ಆ ಚಟ್ನಿ ಮಾಡಿ ಸರ್, ಅದು ಕಟ್ ಮಾಡಿದೆ ಎಲ್ಲ ಅವರು ಇಂಟ್ರಡಕ್ಷನ್ ಸರ್ ಅವರ
ಸೂಪರ್ ಸರ್, ಸೂಪರ್. ನೋಡಿ ಅವ್ರು ಇರೋದು ಎಷ್ಟು ಗೊತ್ತಾಯ್ತು ಅಂದರೆ ನಿಮಗೆ ಅವ್ರವ್ರ ಸ್ವಂತ ತೋಟಕ್ಕಿಂತ ಬೇರೆಯವ್ರ ತೋಟ ಚೆನ್ನಾಗಿ ಮೇಂಟೈನ್ ಮಾಡಿಸಿದ್ದಾರೆ. ಯಾಕೆಂದ್ರೆ ಅವ್ರದ್ದು ಚ ತೊಗರಿ ಬೆಳೆದಿದ್ರಿಂದ ಸ್ವಲ್ಪ ಸಮಸ್ಯೆ ಆಯ್ತು.
ಸರ್. ಅವ್ರದ್ದು ಸ್ವಭಾವ ಹೇಗಂದ್ರೆ ನಂದು ಆಮೇಲೆ ಅಲ್ಲಿ ಮೊದಲು ನಮ್ದು ಸ್ನೇಹಿತ ಆರ್ಲಿ ಅಂತ ನಮ್ದು ಬೆಳೆಸಿದೆ ಸರ್ ಅವರು.
ಅವ್ರದ್ದು ಅದೇ ಥರ ನೋಡಿದ್ರೆ ಅರ್ಥ ಆಯ್ತು ನನಗೆ, ಅರ್ಥ ಆಯ್ತು ನನಗೆ ಮೇಲ್ನೋಟಕ್ಕೆಲ್ಲ ಅರ್ಥ ಆಯ್ತು. ನೋಡಿ ಸ್ನೇಹಿತರೆ, ಇದು ನಮ್ಮ ಬಿಜಾಪುರದ ರೈತರ ಮಾತು. ಸೊ ಈಗ ನಮ್ಮ ಕಡೆಯಿಂದ ಏನಾದ್ರು ಮಾಹಿತಿ ಬೇಕಾದ್ರೆ ಕೇಳಿ ಸರ್, ಹೇಳ್ತೀನಿ.
ಆಯ್ತು ಸರ್.
ಸರ್ ಇನ್ನು ಇವ ಇನ್ನು ಮುಂದೆ ಹೇಗೆ ಮಾಡ್ಬೇಕು ಸರ್ ಇದಕ್ಕೆ?
ಸರ್ ಈಗ ಪ್ರೂನಿಂಗ್ ಮಾಡಿದ್ದೀರಾ, ಆಲ್ರೆಡಿ ಕಾಯಿ ಕಚ್ಚಿರೋದಕ್ಕೆ ಬ್ಯಾಗಿಂಗ್ ಇಲ್ದಲೆ ತುಂಬಾನ ಕಾಯಿ ಕಡಿತಾ ಇದ್ದಾವೆ.
ಹಾಂ,
ಸೊ ಅದು ಇದು ಹಣ್ಣು ಕಡಿತಿದ್ದಾವೆ. ಸಾಧ್ಯ ಆದರೆ ಆದಷ್ಟು ಬೇಗ ಬ್ಯಾಗಿಂಗ್ ತಂದು ಬ್ಯಾಗಿಂಗ್ ಹಾಕ್ರಿ.
ಬ್ಯಾಗ್
ಸಿಕ್ಕೋಷ್ಟನ್ನ ಎಲ್ಲದನ್ನು ಸ್ಯಾಂಪಲ್ನ ಜನಕ್ಕೂ ಕೊಡ್ರಿ. ಜೊತೆಗೆ ಸ್ವಲ್ಪ ಒಂದು ಮಾರ್ಕೆಟಿಂಗ್ಗೆ ಎಲ್ಲರೂ ಬಿಜಾಪುರ ಟೌನು ಎಲ್ಲಾದರೂ ಒಂದಷ್ಟು ಕಾಯಿನ ನೀವು ಸ್ಯಾಂಪಲಾಗಿ ಕೊಟ್ಟು ಬನ್ನಿ. ಒಂದು ಮೂರು ಮೂರು ಕೆ ಜಿ ಬಾಕ್ಸ್ ಮಾಡಿ, ಮಾವಿನಕಾಯಿ ಬಾಕ್ಸ್ ಥರ ಮಾಡಿ.
ಆಯ್ತು ಸರ್, ಅದೇ
ಹೊಸ ತಳಿ ಬಂದಿದೆ, ಹೊಸ ತಳಿ ನಾವು ಇಲ್ಲಿ ಬಿಜಾಪುರದಲ್ಲಿ ಮೊದಲನೇ ಸಲ ಬೆಳೆದಿದ್ದೀವಿ. ಒಂದ್ಸಲ ನೋಡಿ ಪ್ರಾಯೋಗಿಕವಾಗಿ ಒಂದ್ಸಲ ಸೇಲ್ ಮಾಡಿ ಅಂತ ಕೊಡಿ. ಒಂದು ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಸೇಲ್ ಮಾಡಿದ್ರು ಸಹಿತ ಅವ್ರಿಗೆ ಒಳ್ಳೆ ದುಡ್ಡಾಗುತ್ತೆ. ನಿಮ್ಗೆ ಇಲ್ಲಿ ಒಂದು ಎಪ್ಪತ್ತೆಂಬತ್ತು ರೂಪಾಯಿ ಸಿಕ್ಕರು ಸಹಿತ ಒಳ್ಳೆ ದುಡ್ಡಾಗುತ್ತೆ. ಸರಿನಾ? ಇನ್ನೇನು ಬೇಕಾಗುತ್ತೆ ಸರ್ ಮಾಹಿತಿ?
ಸರ್. ಇದು
ಈಗ ನೋಡಿ, ಈಗ ಈ ಹಂತದಲ್ಲಿರ್ತಕ್ಕಂಥ ಗಿಡಕ್ಕೆ ನೀವು ಒಂದು ಗಿಡಕ್ಕೆ ಐವತ್ತು ಗ್ರಾಮ್ ಎಮ್ ಒ ಪಿ, ಐವತ್ತು ಗ್ರಾಮ್ ಡಿ ಎ ಪಿ, ಇಪ್ಪತ್ತು ಗ್ರಾಮ್ ಸಿ ಎನ್ನು, ಇಪ್ಪತ್ತು ಗ್ರಾಮ್ ಬೋರಾನು, ಒಂದು ಮೂವತ್ತು ಗ್ರಾಮ್ ಎಸ್ ಎಸ್ ಪಿ, ಇಷ್ಟನ್ನು ಒಂದು ಮಿಕ್ಸ್ಚರ್ ಮಾಡಿಬಿಟ್ಟು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಅಥವಾ ಬೇವಿನ ಹಿಂಡಿ ಮತ್ತು ನಿಮ್ಮ ಶೇಂಗಾ ಹಿಂಡಿ ಅಂತೀರಲ್ಲ, ಶೇಂಗಾ ಹಿಂಡಿನ ಒಂದೊಂದು ಗಿಡಕ್ಕೆ ಒಂದು ಇನ್ನೂರು ಗ್ರಾಮ್ ಕೊಡಿ.
ಹಾಂ ಬೋರಾನ್ ಒಂದು ಗಿಡಕ್ಕೆ. ಹಾಂ
ಅದ್ರ ಜೊತೆಗೆ ಈಗ ನಾನು ಏನೇನು ಹೇಳಿದೆ ಅಷ್ಟು ಗೊಬ್ಬರನ ನೀಟಾಗಿ ಸುತ್ತಲೂ ಬಗದ್ಬಿಟ್ಟು ಅದನ್ನು ಕೊಟ್ಬಿಟ್ಟು ಮಣ್ಣು ಮುಚ್ಚಿಬಿಡಿ.
ಹಾಂ
ಯಾಕೆ ಅಂದರೆ ಈಗ ನೆಕ್ಸ್ಟ್ ನಿಮ್ದು ಆಲ್ರೆಡಿ ಸೆಕೆಂಡ್ ನೆಕ್ಸ್ಟ್ ಸ್ಟೇಜ್ಗೆ ಆಲ್ರೆಡಿ ಫ್ಲವರ್ ಸೆಟ್ ಆಗ್ತಿದೆ.
ಅಷ್ಟೇ. ಹಾಂ
ಈಗ ಆಲ್ರೆಡಿ ಕಾಯಿದೆ ನೋಡಿ ಸ್ನೇಹಿತರೆ, ಇದು ಎಷ್ಟು ಚೆನ್ನಾಗಿದೆ ಅಂದರೆ ಕೆಳಗಡೆ ಆಲ್ರೆಡಿ ಮೆಚೂರ್ ಆಗಿರೋ ಕಾಯಿ ಇದಾವೆ.
ಹಾಂ ಸರ್, ಕಾಯಿ ಇದೆ.
ನೆಕ್ಸ್ಟು ಬರ್ತಕ್ಕಂಥ ನೋಡಿ ಬ್ಯಾಗಿಂಗ್ ರೆಡಿ ಇರ್ತಕ್ಕಂಥ ಕಾಯಿ ಇದಾವೆ ನೋಡಿ. ಇದೆಲ್ಲ ಬ್ಯಾಗಿಂಗ್ ರೆಡಿ ಇದೆ, ಇದೆಲ್ಲ ಬ್ಯಾಗಿಂಗ್ ರೆಡಿ ಇರ್ತಕ್ಕಂಥದ್ದು.
ಹಾಂ ಸರ್, ಇದು ಬ್ಯಾಗಿಂಗ್ ರೆಡಿ ಇದೆ ಕಾಯಿ ಇದು.
ಇದು ನೋಡಿ, ಇದು ನೆಕ್ಸ್ಟ್ ಬರ್ತಕ್ಕಂಥ ಕ್ರಾಪ್ ಇದು. ಇದು ಹುಳ ಕಡ್ದಿದೆ ನೋಡಿ ಸರ್. ಇದು ಇದಕ್ಕೆ ಲ್ಯಾನ್ಸರ್ ಗೋಲ್ಡು ಇಲ್ಲಾಂದರೆ ಕ್ಲೋರೋಸೈಪರ್ ಹೊಡೀರಿ, ಸರಿನಾ?
ಲ್ಯಾನ್ಸರ್ ಗೋಲ್ಡ್ ಕ್ಲೋಸ್ ಆಯ್ತು
ಕ್ಲೋರೋಸೈಪರ್ ಅಥವಾ ಲ್ಯಾಂಡ ಲ್ಯಾನ್ಸರ್ ಗೋಲ್ಡ್ ಕೊಡಿ ಸರ್. ಹೇಗೆ ಅನಿಸ್ತು ಸರ್ ಓವರ್ ಆಲ್ ನಿಮ್ಮ ಎಕ್ಸ್ಪೀರಿಯನ್ಸ್ ಗಿಡದ ಬಗ್ಗೆ ಆಗಲಿ, ನಮ್ಮ ನರ್ಸರಿ ಬಗ್ಗೆ ಆಗಲಿ, ಮಾಹಿತಿ ಬಗ್ಗೆ ಆಗಲಿ?
ಸರ್. ಚೆನ್ನಾಗಿದೆ ಸರ್ ಇದು.
ಹ್ಞೂ
ಇವಾಗ ಹೊಸ ತಳಿಯಿಂದ ಇದು ಚೆನ್ನಾಗಿ ಬೆಳೆ ಬರ್ತಾ ಇದೆ.
ಹ್ಞೂ ಹ್ಞೂ
ಇನ್ನು ಮುಂದೆ ಇದು ಸ್ವಲ್ಪ ಹೇಗೆ ಇಂಪ್ರೂವ್ ಮಾಡ್ಬೇಕಂತ
thank you sir.
Sir. ಇದು ಅಗಿ ಅಂತೂ ಸೂಪರ್ ಸರ್ ಇದು.
ಹ್ಞೂ ಹ್ಞೂ
ಇದು ಇಲ್ಲಿ ಸಿಗೋದಿಲ್ಲ, ಇಲ್ಲಿ ಇಲ್ಲಿಂದ ಐದು ಆರುನೂರು ಕಿಲೋಮೀಟರ್ ದೂರ ಬಂದು ತರಬೇಕಾಗತ್ತೆ.
ಹೌದು ಬಂದಿದ್ರಿ.
ಅಲ್ಲಿ ಗುಬ್ಬಿಗೆ ಬಂದು.
ಹೌದು, ನೀವು ಅಲ್ಲಿ ಐದಾರು ನೂರು ಕಿಲೋಮೀಟ್ರು ನಮ್ಮಲ್ಲಿ ಬಂದಿದ್ದಕ್ಕೆ ಐದಾರು ನೂರು ಕಿಲೋಮೀಟ್ರ್ ನಾನು ನಿಮ್ಮಲ್ಲಿಗೆ ಬಂದಿದ್ದೀನಿ. ಅದೇ ಒಂದು ಅಭಿಮಾನಕ್ಕೆ ಇಷ್ಟು ದೂರ ನಾನು ಬಂದಿದ್ದೀನಿ, ನೀವು ಅಲ್ಲಿವರೆಗೂ ಬಂದು ತೊಗೊಂಡೋಗಿದ್ದೀರಾ ಅಂದರೆ. ಯಾಕೆಂದರೆ ಉತ್ತರ ಕರ್ನಾಟಕದ ಮಂದಿ ನಮ್ಮಂಥ ಜಾಗಕ್ಕೆ ಬಂದು ನಂಬಿ ತೊಗೊಂಡೋಗೋದು ಭಾಳ ಕಷ್ಟ ಇದೆ. ಯಾಕೆಂದರೆ ಅದು ಐನೂರು ಆರುನೂರು ಕಿಲೋಮೀಟ್ರು.
ಹಾಂ ಸರ್.
ಈಗ ನಾವು ಡೂಪ್ಲಿಕೇಟ್ ಆಗಿ ಕೊಟ್ಟು ಅಥವಾ ಫೇಲ್ಯೂರ್ ಆಗಿ ಕೊಟ್ಟು ಅದಾದ್ಮೇಲೆ ನೀವು ಇನ್ನು ನಾವ್ಯಾರೋ ನೀವ್ಯಾರೋ ಅನ್ನೋ ಥರ ಆಗ್ಬಿಡುತ್ತೆ.
ಇಲ್ಲ ಸರ್, ಒಂದು ಒಂದು ಅಗಿ ಕೂಡ ಫೇಲ್ ಆಗಿಲ್ಲ ಸರ್, ಒಂದು ಅಗಿ ಕೂಡ ಫೇಲ್ ಆಗಿಲ್ಲ.
ಹಾಂ ಹಾಂ
ಎಲ್ಲ ಅಗಿ ಅಗಿ ಬಂದು ಹಂಡ್ರೆಡ್ ಪರ್ಸೆಂಟ್ ಕ್ರಾಪಿಂಗ್ ಆಗಿದೆ ಸರ್ ಅದೆಲ್ಲ.
ಹಾಂ ಹಾಂ
ಮತ್ತು ಎಲ್ಲ ಚಲೋ ಚಲೋ ಬಂದಿದೆ ಸರ್ ಎಲ್ಲ.
ಓಕೆ ಸರ್. ನೋಡಿ ಸರ್, ಇಷ್ಟು ನಮ್ಮ ರೈತರ ಮಾತು. ಭಾಳ ಖುಷಿ ಆಗುತ್ತೆ ಇಷ್ಟು ದೂರ ಬಂದು ನಾವು ಈ ಥರ ಎಲ್ಲ ಒಂದು ಈ ಥರ ನಾವು ಕೊಟ್ಟಿರ್ತಕ್ಕಂಥ ಗಿಡದಲ್ಲಿ ಇಷ್ಟು ಹೆಚ್ಚು ಕಮ್ಮಿ ಅರ್ಧ ಕೆ ಜಿ ಬಿಡ್ತಕ್ಕಂಥ ಒಂದು ಕಾಯಿಗಳನ್ನೆಲ್ಲ ಬೆಳೆದಿದ್ದಾರೆ ಅಂದರೆ ಭಾಳ ಖುಷಿ ಆಗುತ್ತೆ. ನಾನು ಆಲ್ರೆಡಿ ಎರಡು ಕಾಯಿನ ಕಟ್ ಮಾಡಿ ತೋರಿಸಿದೆ, ತುಂಬ ಕಾಯಿ ವೇಸ್ಟ್ ಮಾಡೋದು ಬೇಡ, ಇದನ್ನು ನಮ್ಮೂರಿಗೆ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಯ್ತು.
ಧನ್ಯವಾದಗಳು. ಶುಭ ದಿನ.
ಅದೊಂದು ಒಂದು ಶಾಸ್ತ್ರ ಅದ ರೀ. ಸಿಂದಿಗ್ಯಾನ ಮೈಯಾನ ಅರಿವಿ ಯಾವಾಗಲೂ ಹರ್ಕ ಆತ.